ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. friendship ಗಾಗಿ ಪ್ರಾಣ ಕೊಡೋಕ್ಕೂ ರೆಡಿ ಅನ್ನೋ ಸ್ನೇಹಿತರಿದ್ದಾರೆ. ಆದರೆ ಇಲ್ಲಿ ಅಂತಹ ಸ್ನೇಹಿತರೇ ತಮ್ಮ ಜೊತೆಗಿದ್ದವನ ಪ್ರಾಣವನ್ನು ಹೀರಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ಶುರುವಾದ ಜಗಳಕ್ಕೆ ಗೆಳೆಯನ ಪ್ರಾಣ ಪಕ್ಷಿಯೇ ಹಾರಿ ಹೋಗಿದೆ. ಇಂತಹದ್ದೊಂದು ಘಟನೆ ನಡೆದಿರೋದು udupi ಜಿಲ್ಲೆಯ barahmavara ತಾಲೂಕಿನ ಕೋಟತಟ್ಟುವಿನಲ್ಲಿ. ಹೌದು, ಅವರೆಲ್ಲ ಸ್ನೇಹಿತರು, ಸದಾ ಜೊತೆಗೇ ಇರುವವರು. ಅಷ್ಟೇ ಯಾಕೆ, ಶಬರಿಮಲೆಗೆ ಹೋಗುವಾಗಲೂ ಸ್ವಾಮಿಯೇ ಶರಣಂ ಅಯ್ಯಪ್ಪ ಅಂತ ಒಂದಾಗಿ ದೇವರ ನಾಮ ಜಪಿಸೋರು. ಹೀಗೆ ಮೊನ್ನೆಯಷ್ಟೇ ಮಲೆಗೆ ತೆರಳಿ ವಾಪಸ್ಸಾದವರು. ಮಾಲೆ ಹಾಕಿದ ಸಂದರ್ಭ ಕುಡಿತ ನಾನ್ ವೆಜ್ನಿಂದ ದೂರ ಇದ್ದಿದ್ರಿಂದ ವಾಪಸ್ ಬಂದವರೇ ಎಣ್ಣೆ ಪಾರ್ಟಿ ಮಾಡೋದಕ್ಕೆ ನಿರ್ಧರಿಸಿದ್ದಾರೆ. ಅಂತೆಯೇ ಬಾರ್ ಒಂದರಿಂದ ಊಟ ಎಣ್ಣೆ ತಗೊಂಡು ಕೋಟತಟ್ಟುವಿನ ಪಡುಕೆರೆ ಎಂಬಲ್ಲಿ ಎಣ್ಣೆ ಪಾರ್ಟಿಯನ್ನ ಶುರು ಹಚ್ಚಿಕೊಂಡಿದ್ದಾರೆ. ಹೀಗೆ ಒಂದೊಂದು ಪೆಗ್ ಒಳ ಹೋಗುತ್ತಲೇ ಗೆಳೆಯರ ನಡುವೆ ಅದ್ಯಾವುದೋ ವಿಚಾರಕ್ಕೆ ಗಲಾಟೆ ಶುರುವಾಗಿದೆ. ಹಾಗೆ ಶುರುವಾದ ಗಲಾಟೆಗೆ 30 ವರ್ಷದ ಯುವಕ ಸಂತೋಷ್ ಮೊಗವೀರ ಬಲಿಯಾಗಿದ್ದಾನೆ. ಅಷ್ಟಕ್ಕೂ ಕೊಲೆ ಮಾಡಿದವರು ಏನು ಘಟಾನುಘಟಿಗಳಲ್ಲ, ಎಲ್ಲರೂ 19ರಿಂದ 21 ವರ್ಷದ ಹುಡುಗರು. ಕುಡಿತದ ಸಹವಾಸ, ಆ ಕ್ಷಣದ ರಂಪಾಟ ಸಂತೋಷ್ನ ಕೊಲೆಯಲ್ಲಿ ಅಂತ್ಯವಾಗಿದೆ. ಘಟನೆಗೆ ಸಂಬಂಧಿಸಿ kota ಪೊಲೀಸರು ಪಡುಕೆರೆಯ ದರ್ಶನ್, ಜಡ್ಡುವಿನ ಕೌಶಿಕ್, ಅಂಕಿತ್ ಮತ್ತು ಸುಜನ್ ಎಂಬವರನ್ನ ಬಂಧಿಸಿದ್ದಾರೆ. ಕೊಲೆಗೆ ನಿಜವಾದ ಕಾರಣ ಮಾತ್ರ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಆದರೆ ಸದಾ ಜೊತೆಗಿದ್ದವನ ಕೊಲೆ ನಡೆಸಿರೋದು ಮಾತ್ರ ಅಚ್ಚರಿಯನ್ನ ಮೂಡಿಸಿದೆ. ಹೃದಯ ಸಂಬಂಧಿ ಕಾಯಿಲೆ ಹೊಂದಿದ್ದ ಸಂತೋಷ್ ಮೊಗವೀರನಿಗೆ ಈಗಾಗಲೇ ಸ್ಟಂಟ್ ಅಳವಡಿಸಲಾಗಿತ್ತು ಅಂತ ಸ್ನೇಹಿತರು ಹೇಳ್ಕೊಂಡಿದ್ದಾರೆ. ಗಲಾಟೆ ಶುರುವಾದಾಗ ಆರೋಪಿಗಳಲ್ಲಿ ಓರ್ವನಾದ ದರ್ಶನ್ ಸಂತೋಷ್ ಮೊಗವೀರನ ಕತ್ತಿನ ಹಿಂಭಾಗಕ್ಕೆ ಹೊಡೆದರೆ ಕೌಶಿಕ್ ಎಂಬಾತ ಕೈಯಿಂದ ಹೊಡೆದಿದ್ದಾನೆ. ಉಳಿದಂತೆ ಸುಜನ್ ಮತ್ತು ಅಂಕಿತ್ ಕೂಡ ಹಲ್ಲೆ ನಡೆಸಿದ್ದಾರೆ. ಇಷ್ಟಾಗುತ್ತಲೇ ಸಂತೋಷ್ ಕುಸಿದು ಬಿದ್ದಿದ್ದಾನೆ. ಇದನ್ನ ಕಂಡು ಆರೋಪಿಗಳು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಸಂತೋಷ್ನ ಸ್ನೇಹಿತ ರಜತ್ barahmavaraದ ಆಸ್ಪತ್ರೆಗೆ ಸಾಗಿಸಿದ್ದಾನೆ. ಅಷ್ಟಾಗುತ್ತಲೇ ಸಂತೋಷ್ ಮೃತಪಟ್ಟಿರೋದು ಗೊತ್ತಾಗಿದೆ. ಕುಟುಂಬದ ವಿಚಾರವಾಗಿ ಶುರುವಾದ ಗಲಾಟೆಯಿಂದಲೇ ಈ ಕೊಲೆ ನಡೆದಿದೆ ಅನ್ನೋ ಮಾಹಿತಿ ಇದೆ. ಒಟ್ಟಿನಲ್ಲಿ ಸ್ನೇಹಿತರ ನಡುವೆ ಅದ್ಯಾವತ್ತು ಮೂಡದ ದಾಯಾದಿ ಕಲಹ ಕ್ಷಣಿಕ ಸಮಯಕ್ಕೆ ಶುರುವಾಗಿ ಸ್ನೇಹಿತನ ಕೊಲೆಯಲ್ಲಿ ಅಂತ್ಯವಾಗಿದೆ. ಶಬರಿಮಲೆಯಂತಹ ಪುಣ್ಯಕ್ಷೇತ್ರಕ್ಕೆ ತೆರಳಿ ಬಂದವರ ಪುಣ್ಯವು ಹೀಗೆ ಮಣ್ಣು ಪಾಲಾದಂತಾಗಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.